ಹಡಿ ಶಾವ್ಗ್ಯಾಗ ಮಜ್ಗಿ. ಇಡೀ I P L ಎಲ್ಲಾ ಟೀಮ್ ಒಳಗ ಅತಿ ದೊಡ್ಡ ಪಣೋತಿ ಅಂದ್ರ ನಮ್ಮ ವಿರಾಟ್ ಕೊಹ್ಲಿ ಅವರು. ಯಾಕಂದ್ರ ಕೊಹ್ಲಿ ಅವರು ಹುಟ್ಟಿದ್ದು ಡೆಲ್ಲಿ ಒಳಗ, ಅವರ ಫ್ಯಾಮಿಲಿ ಇರೋದು ಪಂಜಾಬ್ ಒಳಗ, ಅವರು ಕ್ರಿಕೆಟ್ ಆಡೋದು ಆರ್ ಸಿ ಬಿಗೆ. ಆದ್ರ ಇವು ಮೂರು ಟೀಮ್ ಕಪ್ಪ ಗೆದ್ದಿಲ್ಲ ಶಿವ ಒಯ್ದು I P L history ಒಳಗ. ಅದಕ್ಕ ವಿರಾಟ್ ಕೊಹ್ಲಿ ಅವರ ಪಣೋತಿ ನೋಡ್ರಿ. ಹೌದು ಕೌಜಗ, ಇಷ್ಟು ದಿವಸ ವಿರಾಟ್ ಕೊಹ್ಲಿ ಸಂಗಟ ಜಗಳ ತೆಗಿಲಕ ನನ್ನ ಸಂಗಟ ಯಾರು ಇಲ್ಲಪ್ಪ ಅಂತ ಮಾಡಿದ್ನಿ. ಈಗ ಸಿಕ್ಕ ನೋಡಪ್ಪ ರಾಯ್ಡು. ಏ, ಬಾಳ್ ಬಿರ್ಸು ಮಾತಾಡ್ತಿಪ್ಪ ನೀನು. ಬಿಡು ನೀ, ಇನ್ ಮುಂದೆ ಇಬ್ರು ಕೂಡಿ ಕೊಹ್ಲಿಗೆ ಕಾಡಸೂನಂತ. ಅಲಾಲ ಹಡಸಿ ಮಕ್ಕಳ ಇಬ್ರು ಕೂಡೇ ಬಿಟ್ಟಾರು. ಆ ಇವರಿಗೆ ಬುದ್ಧಿ ಕಲಿಸ್ಬೇಕೀಗ. ಏ, ನೀ ಅಂಬಾಟಿ ರಾಯ್ಡು ಅಲ್ಲ, ಅಂಬಾಟಿ ಗಾಂಡು. ಏನೋ ಮಗನ, ನನ್ನ ಬಗ್ಗೆ ಮಾತಾಡಕತ್ತಿ? ಅಕಸ್ಮಾತ್ ನೀ ಹೇಳ್ದಂಗ ನಾ ದೊಡ್ಡ ಪಣೋತಿನೇ ಇದ್ನಿ ಅಂದ್ರ ಚಾಂಪಿಯನ್ ಟ್ರೋಫಿ ಎರಡ್ ಸಾವಿರದ ಹದಿಮೂರು ಮತ್ತ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತ ಒನ್ ಡೇ ವರ್ಲ್ಡ್ ಕಪ್ ಎರಡ್ ಸಾವಿರದ ಹನ್ನೊಂದು ಗೆಲ್ಲತ್ತಿದಿಲ್ಲ ಇಂಡಿಯಾ. ಯಾಕಂದ್ರ ಅವಾಗ ಆ ಟೀಮ್ನಾಗ ನಾನು ಇದ್ನಿ. ಆ ಇದಕ್ಕೇನಂತೀಯೋ, ಏನಂತಿ ಇದಕ್ಕ ಚಪಾತಿ ಮಾರ್ಯವನ? ಏ ಹಡಿಬಿಟ್ಟಿ ರಾಯ್ಡು, ಸುಮ್ಮಲ ರಿಟೈರ್ಮೆಂಟ್ ಕೊಟ್ಟಿ ಸುಮ್ಮ ಕಾಮೆಂಟ್ರಿ ಮಾಡೋದು ಬಿಟ್ಟ ಏನ್ ತೆಗ್ದಿ ಇದು ಕೆಲಸ? ಆ ಈ ಬಾಬರ ಡಾಂಬರ್ ಒಂದ್ ಕೆಲಸ ಇಲ್ಲ ಬಗಿಸಿಲ್ಲ, ಬಂದ್ ಬಿಡ್ತಾನ ನಾಲ್ಕು ದಿನಕ್ಕೊಮ್ಮೆ ಓಡಿಲ್ಲ. ಅವನ ಸಂಗಟ ನೀನು ಕೂಡಿ ಏನ ಮತ್ತ? ಆ ನೋಡು ಮತ್ತ, ನಾವು ಕೊಹ್ಲಿ ಸಂಗಟ ಕೂಡಿ ತಗೋಬೇಕಾತದ್ ನೋಡ ನಿಮ್ಮನ್ನ ಗೇರ್ನಾಗ ಮತ್ತ.
哎呦我的妈！
ಅರೇ ಇಸ್ಕಿ ಮಾ ಕಾ ಕ್ಯಾ ಹೋ ಗಯಾ ರೇ? ನಮ್ಮ ಬಾಸ್ ನಮ್ಮ ಧೋನಿ ಅವರು ಕೊಹ್ಲಿ ಜೊತೆ ಕೂಡಿ ಬಿಟ್ರಲ್ಲೋ ಶಿವ. ಇನ್ನು ನನಗ ಮಾತಾಡುವ ಅವಶ್ಯಕತೆ ಇಲ್ಲ ಬಾಬಾರ, ನೀವೊಬ್ಬನೇ ಕುಂಡ್ರಪ್ಪ, ನಾ ಓಡ್ತೀನಿ ಇಲ್ಲಿಂದು.
哎呦我的妈！
ಲೇ ದೋಸ್ತ, ಏ ಕೊಹ್ಲಿ, ಒಂದ್ ಕೆಲಸ ಮಾಡ. ಈ ಬಾಬರ ಡಾಂಬರ್ಗ ಹಿಂಗ ಬಿಟ್ರ ಇವ ದಿನ ಒಬ್ಬರೊಬ್ಬರ ಸಂಗಟ ಕೂಡಿ ನಾಟಕ ಮಾಡೋನ. ಒಂದ್ ಕೆಲಸ ಮಾಡು, ಕೈ ಕಾಲು ಕಟ್ಟ ಹಗ್ಗ ತಗೋ, ಕೈ ಕಾಲು ಕಟ್ಟಿ ಒಗಿ ಒಂದ್ ಮೂಲ್ಯಾಗ. ನಾವು ಊಟ ಕೂಳ ಹಾಕೋದ್ ಬ್ಯಾಡ, ನೀ ಇಲ್ಲೇ ಸಾಯ್ಲಿ ಉಪವಾಸ ಹಡಸಿ ಮಗ ಒಯ್ದ.
哎呦我的妈！